ನಮಸ್ತೆ ಮಿತ್ರರೇ, ಈ ದಿನ ನಾವು ವಿಶ್ವಶಕ್ತಿ ಎಂದರೇನು ಅನ್ನೋದನ್ನು ತಿಳ್ಕೊಳ್ಳೋಣ. ಈ ವಿಶ್ವಶಕ್ತಿ ಎಂದರೇನು, ಎಲ್ಲಿರುತ್ತೆ ಈ ವಿಶ್ವಶಕ್ತಿ, ಹೇಗೆ ನಾವು ಇದನ್ನು ಪಡೆಯಬಹುದು ಅನ್ನೋದಾದರೆ, ನಮ್ಮ ಜೀವ ಜೀವನವನ್ನೇ ಬದಲಿಸಬಲ್ಲ ಶಕ್ತಿ ಈ ವಿಶ್ವಶಕ್ತಿ. ಈ ಬ್ರಹ್ಮಾಂಡವನ್ನೆಲ್ಲ ವ್ಯಾಪಿಸಿರುವ, ನಮ್ಮ ಸುತ್ತಮುತ್ತಲೂ ಅಗಾಧವಾಗಿ ಇರುವ ಈ ಶಕ್ತಿಯೇ ವಿಶ್ವಶಕ್ತಿ. ಹೇಗೆ ಇದನ್ನು ತಗೊಳ್ಳೋದು? ಆಲೋಚನಾ ರಹಿತ ಸ್ಥಿತಿಯಲ್ಲಿ ಮಾನವ ಇದ್ದರೆ ಮಾತ್ರನೇ ಈ ಒಂದು ವಿಶ್ವಶಕ್ತಿ ನಮ್ಮೊಳಗೆ ಪ್ರವೇಶ ಮಾಡುತ್ತೆ. ಮಾನವ ಸದಾ ಆಲೋಚನೆಗಳಿಂದ ತುಂಬಿ ಹೋಗಿರುತ್ತಾನೆ. ಅವನಿಗೆ ಆಲೋಚನಾ ರಹಿತ ಸ್ಥಿತಿ ಎನ್ನುವುದು ಸಾಧ್ಯವೇ ಇಲ್ಲ. ಹಾಗಾಗಿ ಆಲೋಚನಾ ರಹಿತ ಸ್ಥಿತಿಯನ್ನು ತಲುಪುವ ಮಾರ್ಗ ಯಾವುದು ಎಂದರೆ, ನಮ್ಮ ಪತ್ರಿಜಿ ಗುರುಗಳು ಹೇಳಿಕೊಟ್ಟಂತಹ ಆನಾಪಾನ ಸತಿ ಧ್ಯಾನ, ಶ್ವಾಸವನ್ನು ಗಮನಿಸುವುದು. ಯಾವಾಗ ನಾವು ಪ್ರತಿದಿನ ಧ್ಯಾನಾಭ್ಯಾಸದಿಂದ ಶ್ವಾಸವನ್ನು ಗಮನಿಸ್ತಾ ಹೋಗ್ತೀವೋ, ಧ್ಯಾನ ಸಾಧನೆಯನ್ನು ಮಾಡ್ತಾ ಹೋಗ್ತೀವೋ, ಆ ಶ್ವಾಸವನ್ನು ಗಮನಿಸ್ತಾ ಗಮನಿಸ್ತಾ ಆಲೋಚನಾ ರಹಿತ ಸ್ಥಿತಿಯನ್ನು ನಾವು ತಲುಪುತ್ತೇವೆ. ಯಾವಾಗ ಆಲೋಚನಾ ರಹಿತ ಸ್ಥಿತಿಯನ್ನು ನಾವು ತಲುಪೋದಕ್ಕೆ ಶುರು ಮಾಡ್ತೀವೋ, ವಿಶ್ವಮಯ ಪ್ರಾಣಶಕ್ತಿ ನಮ್ಮ ಸಹಸ್ರಾರ ಚಕ್ರದಿಂದ ಬ್ರಹ್ಮರಂಧ್ರದ ಮುಖೇನ, ನಮ್ಮ ನೆತ್ತಿಯಲ್ಲಿರ್ತಕ್ಕಂಥ ಬ್ರಹ್ಮರಂಧ್ರದ ಮುಖೇನ ನಮ್ಮೊಳಗೆ ಪ್ರವೇಶವನ್ನು ಮಾಡುತ್ತೆ. ಪ್ರವೇಶ ಮಾಡಿದಂಥ ಈ ವಿಶ್ವಶಕ್ತಿ ಪ್ರಾಣಶಕ್ತಿಯಾಗಿ ಪರಿವರ್ತನೆಗೊಂಡು ನಮ್ಮ ಶರೀರದೊಳಗೆ ಇರ್ತಕ್ಕಂಥ, ನಮ್ಮ ಶರೀರಗಳಲ್ಲಿರ್ತಕ್ಕಂಥ 2,72,000 ನರನಾಡಿಗಳನ್ನು ಶುದ್ಧೀಕರಿಸಿ ನಮ್ಮ ಜೀವಕ್ಕೆ, ನಮ್ಮ ಜೀವನಕ್ಕೆ ಇದ್ದಂತಹ ಎಲ್ಲ ಕರ್ಮಗಳನ್ನು, ಎಲ್ಲ ಅಡೆತಡೆಗಳನ್ನು, ನೋವುಗಳನ್ನು ನಿವಾರಣೆ ಮಾಡಿ, ದುಃಖವನ್ನು ನಿವಾರಣೆ ಮಾಡಿ, ನಮ್ಮ ಜೀವಕ್ಕೆ, ನಮ್ಮ ಜೀವನಕ್ಕೆ ಏನೆಲ್ಲ ಬೇಕೋ ಸಂತೃಪ್ತಿ, ಆರೋಗ್ಯ, ಆನಂದ, ಸಮೃದ್ಧಿ, ಜ್ಞಾನ, ಆತ್ಮವಿಶ್ವಾಸ, ದೃಢ ಸಂಕಲ್ಪ, ಆ ಆತ್ಮಶಕ್ತಿಯನ್ನು ಇದು ನಮಗೆ ನೀಡುತ್ತೆ. ಇಷ್ಟೆಲ್ಲವನ್ನು ಕೂಡ ಈ ವಿಶ್ವಶಕ್ತಿ ನಮಗೆ ಕರುಣಿಸುತ್ತೆ. ಹಾಗಾಗಿ ನಾವು ನಮ್ಮ ಜೀವನವನ್ನು ಪರಿಪೂರ್ಣವಾಗಿ ಅನುಭವಿಸಲು ಈ ವಿಶ್ವಶಕ್ತಿ ಅತ್ಯವಶ್ಯಕವಾಗಿ ಬೇಕೇ ಬೇಕು. ಅದು ಧ್ಯಾನ ಮಾಡಿದ್ರೆ ಮಾತ್ರನೇ ನಮಗೆ ಸಿಗುವಂಥದ್ದು. ಹಾಗಾಗಿ ಪ್ರತಿದಿನ ಧ್ಯಾನಾಭ್ಯಾಸ ನಮ್ಮಲ್ಲಿ ಇರಲೇಬೇಕು. ಹಾಗಾಗಿ ಪ್ರತಿದಿನ ನಮ್ಮ ಜೀವನವನ್ನು ಸುಖಮಯವಾಗಿಸಿಕೊಳ್ಳಲು, ಆನಂದಮಯವಾಗಿಸಿಕೊಳ್ಳಲು, ಪರಿಪೂರ್ಣವಾದಂಥ ಜೀವನವನ್ನು ಅನುಭವಿಸಲು ಧ್ಯಾನ ಮಾಡೋಣ ಮಿತ್ರರೇ. ಪ್ರತಿದಿನ ಪ್ರತಿಯೊಬ್ಬರೂ ಧ್ಯಾನ ಮಾಡಲೇಬೇಕು. ಧನ್ಯವಾದಗಳು.